ಮುಖದ ಮೇಲಿರುವಂಥ ಕಲೆಗಳನ್ನು ಮನೆಯಲ್ಲೇ ತೆಗಿಬೋದು. ಅದು ಹೇಗೆ ತೆಗೆಯೋದು ಅಂತೇಳಿ ನೋಡೋಣ ಬನ್ನಿ. ಒಂದು ಬೌಲ್ನಲ್ಲಿ ಲೆಮನ್, 1/4 ಟೀ ಸ್ಪೂನಷ್ಟು ಲೆಮನ್ ಹಾಕ್ಕೊಂಡ್ರೆ ಸಾಕು. Aloevera gel, aloe vera gel ನಾನು ಪತಂಜಲಿ ಅಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ನಿಮ್ಮ ಸ್ಕಿನ್ಗೆ ಯಾವ ಅಲೋವೆರಾ ಜೆಲ್ ಸೂಟ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ಇದನ್ನು ನಾನು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್ನ ಯೂಸ್ ಮಾಡ್ತಾ ಇದ್ದೀನಿ. Coconut oil, Coconut oil ಆದಷ್ಟು ಪ್ಯೂರ್ ಕೊಕೊನಟ್ ಆಯಿಲ್ನ ತೊಗೊಳೋದಕ್ಕೆ ಟ್ರೈ ಮಾಡಿ. ನಾನು ಪ್ಯೂರ್ ಕೊಕೊನಟ್ ಆಯಿಲ್ನ ಇಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು. 1/4 ಟೀ ಸ್ಪೂನಷ್ಟು ಅರಿಶಿಣ, ಟರ್ಮರಿಕ್. ಆದಷ್ಟು ಇದನ್ನು ಒಳ್ಳೆಯ ಗುಡ್ ಕ್ವಾಲಿಟಿ ಇರುವಂಥ ಅರಿಶಿಣನೇ ಯೂಸ್ ಮಾಡಿ. ಗ್ರಾಮ್ ಫ್ಲೋರ್, ಗ್ರಾಮ್ ಫ್ಲೋರ್ 1 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ನಿಮಗೆ ಕೈಕಾಲುಗಳಿಗೆಲ್ಲ ಹಚ್ಚೋದಕ್ಕೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಲು, ಆದಷ್ಟು ಕಾಯಿಸದೇ ಇರುವಂಥ ಹಾಲನ್ನ ಯೂಸ್ ಮಾಡಿ, ರಾ ಮಿಲ್ಕ್ನ. ಈ ಹೋಮ್ ರೆಮಿಡೀಸ್ ಮನೆಯಲ್ಲೇ ಮಾಡ್ಕೊಳ್ಬೋದು, ಆದರೆ ನೀವು ಆದಷ್ಟು ಕನ್ಸಿಸ್ಟೆಂಟಾಗಿ ಯೂಸ್ ಮಾಡಬೇಕಾಗುತ್ತೆ. ಪ್ರತಿದಿನ ಇದನ್ನು ಹಚ್ಚೋದಕ್ಕೆ ಎಲ್ಲೆಲ್ಲಿ ಕಲೆ ಆಗಿದೆಯೋ ಅಲ್ಲೇ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿ. ಲೆಮನ್ನಲ್ಲಿ ಸಿಟ್ರಿಕ್ ಆಮ್ಲ ಇದೆ, ಇದರಿಂದ ಮುಖದ ಮೇಲಿರುವಂತಹ ಕಲೆಗಳನ್ನ ತೆಗೆಯೋದಕ್ಕೆ ತುಂಬ ಬೇಗನೆ ಹೆಲ್ಪ್ ಮಾಡುತ್ತೆ. ಅರಿಶಿನ ಅಂತೂ ಕಲೆಗಳಾದಾಗ, ಗಾಯಗಳಾದಾಗ ಹಳೆಯ ಕಾಲದಿಂದ ಬಳಸ್ಕೊಂಡು ಬಂದಂಥ ಒಂದು ಪ್ರಾಡಕ್ಟ್ ಇದು. ಆ್ಯಂಟಿಸೆಪ್ಟಿಕ್ ಗುಣನ ಹೊಂದಿದೆ. ಇದು ನಮ್ಮ ಸ್ಕಿನ್ನ ಬ್ರೈಟನ್ ಆಗೋದಕ್ಕೆ ಹಾಗೆ ಲೈಟನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಕಡಲೆ ಹಿಟ್ಟು ಮುಖದ ಮೇಲಿರುವಂಥ ಕಲೆಗಳನ್ನು ಲೈಟನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು 10 ನಿಮಿಷ ಬಿಟ್ಟು ಆಮೇಲೆ ತಣ್ಣೀರಲ್ಲಿ ವಾಶ್ ಮಾಡಿ. ಸೆಕೆಂಡ್ ಸ್ಟೆಪ್, ಹಾಲು, ರಾ ಮಿಲ್ಕ್, ಕಾಯಿಸದೇ ಇರುವಂಥ ಹಾಲನ್ನ ಯೂಸ್ ಮಾಡಿ. ಅಲೋವೆರಾ ಜೆಲ್, ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್. ಇದು ನಮ್ಮ ಮುಖವನ್ನು ತುಂಬ ಮಾಯಿಶ್ಚರೈಸರ್ ಮಾಡೋದಕ್ಕೆ ಸಹಿತ ತುಂಬಾ ಹೆಲ್ಪ್ ಮಾಡುತ್ತೆ. ಕೊಕೊನಟ್ ಆಯಿಲ್, ಒಳ್ಳೆಯ ಗುಣಮಟ್ಟದಂತಹ ಕೊಕೊನಟ್ ಆಯಿಲ್. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಹಚ್ಕೊಳುವಾಗ ನೆನಪಿರಲಿ, ಇದನ್ನು ಆದಷ್ಟು ರಾತ್ರಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಇದನ್ನು ಹಚ್ಕೊಂಡಾದಮೇಲೆ ಬಿಸಿಲಿಗೆ ಹೋಗಬಾರ್ದು. ಇದರಲ್ಲಿ ನಮ್ಮ ಮುಖಕ್ಕೆ ಹಾನಿಯಾಗುವಂತಹ ಯಾವುದೇ ಕೆಮಿಕಲ್ಸ್ನ ಯೂಸ್ ಮಾಡಿಲ್ಲ. ಅದಕ್ಕೆ ನೀವು ಆರಾಮಾಗಿ ಇದನ್ನು ಹಚ್ಕೊಳ್ಬೋದು, ರಾತ್ರಿ ಇಡೀ ಹಚ್ಕೊಂಡು ಮಲ್ಕೊಳ್ಬೋದು. ಆದಷ್ಟು ರಾತ್ರಿನೇ ಹಚ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಕೊಕೊನಟ್ ಆಯಿಲ್, ಕೊಬ್ಬರಿ ಎಣ್ಣೆನ ಬಳಸೋದ್ರಿಂದ ಮುಖದ ಮೇಲೆ ಕೂದಲು ಬೆಳೆಯುತ್ತೆ ಅಂತ ಹೇಳ್ತಾರೆ, ಅದು ಸುಳ್ಳು. ಆದಷ್ಟು ನೀವು ನ್ಯಾಚುರಲ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ತಲೆಗೆ ಹಚ್ಚುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ರೀತಿಯಾದಂಥ ಕೆಮಿಕಲ್ಸ್ನ ಯೂಸ್ ಮಾಡೋದ್ರಿಂದ ತಲೆಗೆ ಹಚ್ಚುವಂಥ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಡಿ.
ಹಾಲು ಸಹಿತ ನಮ್ಮ ಮುಖದ ಮೇಲಿರುವಂಥ ಕೊಳೆನ ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಮುಖನ ತುಂಬ ಮಾಯ್ಶ್ಚರೈಸ್ ಆಗಿ ಸಾಫ್ಟಾಗಿ ಮಾಡುತ್ತೆ. ಒಂದು ವೇಳೆ ನೀವು ಮನೆಯಲ್ಲೇ ಅಲೋವೆರಾನ ಬೆಳೆದಿದ್ದೀರಾ ಅಂತ ಹೇಳಿದ್ರೆ ಆ ನ್ಯಾಚುರಲ್ ಅಲೋವೆರಾನೇ ಜಾಸ್ತಿಯಾಗಿ ಯೂಸ್ ಮಾಡಿ. ನಾನು ನಿಮ್ಗೆ ಸಜೆಸ್ಟ್ ಮಾಡುತ್ತಿರುವಂಥದ್ದು ಪತಂಜಲಿ ಅಲೋವೆರಾ ಜೆಲ್ಲು. ಇದು ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಸೂಟ್ ಆಯಿತು. ನಿಮಗೆ ಯಾವುದು ಅಲೋವೆರಾ ಜೆಲ್ಲು ಸೂಟ್ ಆಗುತ್ತೋ ಅದೇ ಅಲೋವೆರಾ ಜೆಲ್ನ ಕಂಟಿನ್ಯೂ ಮಾಡಿ. ಪದೇ ಪದೇ ಯಾವುದೇ ಸ್ಕಿನ್ ಪ್ರಾಡಕ್ಟ್ನ ಚೇಂಜ್ ಮಾಡಬೇಡಿ. ಮಲ್ಕೊಳುವಾಗ ಹಚ್ಕೊಳ್ಳೋದಾದರೆ ಸ್ವಲ್ಪ ಚೆನ್ನಾಗಿ ನಮ್ಮ ಮುಖನ ಮಸಾಜ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಒಂದು 2 to 3 minutes ಆದರೂ ಮಸಾಜ್ ಮಾಡಿಕೊಂಡು ಆಮೇಲೆ ಹಾಗೆ ಬಿಟ್ಬಿಡಿ. ರಾತ್ರಿಯೆಲ್ಲ ಹಾಗೆ ಬಿಟ್ಟು ಬೆಳಗ್ಗೆ ಫೇಸ್ ವಾಶ್ ಮಾಡಿಕೊಂಡ್ರೆ, ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು. ಕೊಬ್ಬರಿ ಎಣ್ಣೆನ ನಾವು ಬಿಸಿಲಿಗೆ ಹೋಗುವಾಗ, ತುಂಬ ಬಿಸಿಲಿರುವಾಗ ಕೊಬ್ಬರಿ ಎಣ್ಣೆ ಹಚ್ಕೊಳೋದ್ರಿಂದ ಸನ್ ಟ್ಯಾನ್ ಆಗೋದಿಲ್ಲ. ಮುಖದ ಮೇಲೆ ಕಲೆಗಳಾಗಿರೋರು ಇದನ್ನು ಡೈಲಿ ಯೂಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಲೂಗಡ್ಡೆನ ಮುಖದ ಮೇಲೆ ಬಂಗು ಆದಾಗ, ಪಿಗ್ಮೆಂಟೇಷನ್ ಆದಾಗ ಇದನ್ನು ತುಂಬಾ ಯೂಸ್ ಮಾಡ್ತಾರೆ. ಇದು ರಾತ್ರಿ ಮಲ್ಕೊಳೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಈ ರೀತಿ ಚೆನ್ನಾಗಿ ಆಲೂಗಡ್ಡೆ ಒಂದು ಸ್ಲೈಸ್ ತಗೊಂಡು ಮುಖದ ಮೇಲೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಉಗುರು ಬೆಚ್ಚಗಿನ ನೀರಲ್ಲಿ ತೊಳ್ಕೊಂಡು, ನಾನು ಮೊದಲು ಹೇಳಿರುವಂಥ ರಾತ್ರಿ ಮಲಗುವಾಗ ಯಾವ ಕ್ರೀಮ್ನ ಹಚ್ಕೊಳ್ಬೇಕು ಅಂತ ಹೇಳಿದ್ದೀನೋ ಆ ಕ್ರೀಮ್ನ ನಿಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಕಲೆಗಳಾಗಿದೆಯೋ, ಕೈಕಾಲುಗಳಲ್ಲಿ ಕಲೆಗಳಾಗಿದೆಯೋ ಅಲ್ಲೆಲ್ಲ ಬಳಸಿ. ಆಲೂಗಡ್ಡೆ ರಸ ಸಹಿತ ಮುಖದ ಮೇಲೆ ಹಚ್ಚೋದ್ರಿಂದ ಕಪ್ಪು ಕಲೆಗಳೆಲ್ಲ ಕಡಿಮೆ ಆಗುತ್ತೆ. ಇದು ವೈಟಮಿನ್ ಸಿ ಇರುವಂತೆ, ಲೆಮನ್ನಲ್ಲಿ ಯಾವ ರೀತಿ ವೈಟಮಿನ್ ಸಿ ಜಾಸ್ತಿ ಇದೆಯೋ ಆಲೂಗಡ್ಡೆಯಲ್ಲೂ ಸಹಿತ ವಿಟಮಿನ್ ಸಿ ತುಂಬಾ ಜಾಸ್ತಿ ಇದೆ. ಇದನ್ನು ರಾತ್ರಿ ಹೊತ್ತು ಈ ರೀತಿ ಮಾಡೋದ್ರಿಂದ ನಮ್ಮ ಸ್ಕಿನ್ ಬ್ರೈಟನ್ ಆಗೋದ್ರಲ್ಲದೆ ಮುಖದ ಮೇಲಿರುವಂಥ ಎಲ್ಲ ಕಲೆಗಳು ಕಡಿಮೆ ಆಗುತ್ತೆ.
ನೀವು ನಿಮಗೋಸ್ಕರ ಅಂಥೇಳಿ ಒಂದು 10-15 ನಿಮಿಷ ಆದರೂ ಟೈಮ್ ಕೊಡಿ. ಮನೆಯಲ್ಲಿ ಕೆಲಸಗಳಿದ್ದಿದ್ದೇ, ಹೊರಗಡೆ ಕೆಲಸಗಳಿದ್ದಿದ್ದೇ, ಆದರೆ ನಿಮಗೋಸ್ಕರ ಅಂಥೇಳಿ ಒಂದು 10-15 ನಿಮಿಷ ಆದರೂ ಟೈಮ್ ಕೊಟ್ಟು ನಿಮಗೋಸ್ಕರ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ಳಿ. ನಾನು ಚರ್ಮದ ಮೇಲೆ ಆಗುವಂಥ ಕಲೆಗಳನ್ನು, ಪಿಂಪಲ್ಸ್ ಆದಾಗ ಕಲೆಗಳಾಗಿರ್ಬೋದು, ಹಳೆ ಕಲೆಗಳಾಗಿರ್ಬೋದು, ಅವೆಲ್ಲವನ್ನು ತೆಗೆಯೋದಕ್ಕೆ ಮನೆಯಲ್ಲೇ ಮನೆಮದ್ದುಗಳನ್ನ ಹೇಳಿದ್ದೀನಿ. ಅದನ್ನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿ. ಒಂದಿನ ಹಚ್ಬಿಟ್ಟು ಕಲೆ ಹೋಗಲಿಲ್ಲ ಅಂತ ಹೇಳಿದ್ರೆ ಆಗಲ್ಲ. ಕಂಟಿನ್ಯೂಸ್ ಆಗಿ ಅದನ್ನು ಫಾಲೋ ಮಾಡೋದ್ರಿಂದ ನಿಜವಾಗ್ಲೂ ಮುಖದ ಮೇಲಿರುವಂಥ ಕಲೆಗಳು ಹೋಗುತ್ತೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ನನಗೂ ಒಂದು ಕಲೆ ಆಗಿದೆ. ಆ ಕಲೆ ಇವಾಗ ಆದಷ್ಟು ಮಾಗ್ತಾ ಇದೆ, ಎಲ್ಲ ಕಡಿಮೆ ಆಗ್ತಾ ಇದೆ. ನಾನು ಅದನ್ನು ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾಯಿದ್ದೀನಿ. ನಾನು ಟ್ರೈ ಮಾಡಾದಮೇಲೆ ನಿಮಗೆ ಇದನ್ನು ತೋರಿಸ್ತಾ ಇರುವಂಥದ್ದು. ಎಲ್ಲದಕ್ಕೂ ಮೇಯ್ನ್ ರಾಮಬಾಣ ಅಂತ ಹೇಳಿದ್ರೆ ನೀರು. ಆದಷ್ಟು ದಿನದಲ್ಲಿ 3ರಿಂದ 4 ಗ್ಲಾಸಷ್ಟಾದರೂ ನೀರು ಕುಡಿಯೋದನ್ನು ಮರಿಬೇಡಿ. ಆಹಾರ ಪದ್ಧತಿಗೆ ಬಂದರೆ ಜಂಕ್ ಫುಡ್ನ ಅವಾಯ್ಡ್ ಮಾಡಿ. ಜಂಕ್ ಫುಡ್ ಬದಲು ವೈಟಮಿನ್ ಸಿ ಇರುವಂತಹ ಆಹಾರಗಳನ್ನ ತಗೊಳ್ಳಿ. ಪಪಾಯ, ಆ್ಯಪಲ್, ಕಿತ್ತಳೆ ಅಂಥ ಹಣ್ಣುಗಳನ್ನ ತಿನ್ನಿ. ಅದೇ ರೀತಿ ನೀವು ತರಕಾರಿಗಳಲ್ಲಿ ತಗೊಳೋದು ಅಂತ ಹೇಳಿದ್ರೆ ಪಾಲಕ್ಕು ತುಂಬಾ ಒಳ್ಳೆಯದು. ಪಾಲಕ್ ಸೊಪ್ಪುಗಳಲ್ಲಿ ಪಾಲಕ್ಕು ತುಂಬಾ ಒಳ್ಳೆಯದು. ಬೀಟ್ರೂಟ್, ನೀರಿರುವಂಥ ಎಲ್ಲ ತರಕಾರಿಗಳನ್ನ ತಿನ್ನಿ. ಸೌತೆಕಾಯಿ, ಕ್ಯಾರೆಟ್ ಇಂಥ ತರಕಾರಿಗಳನ್ನ ತಿನ್ನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ನಿಮ್ಮ ಅನನ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.